ಈ ದಿನ ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರದ ಉದ್ದಗಲೂ ಕೂಡ ಆಚರಣೆ ಮಾಡ್ತಾರೆ. ಈ ಭಾಗದಲ್ಲಿ ಕೂಡ ಲಕ್ಷ್ಮಣ್ ಅವರ ಕುಟುಂಬ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದಾರೆ. ನಾನಿದರ ಪ್ರಾರಂಭಕ್ಕೆ ಕೂಡ ಬಂದಿದ್ದೆ. ಈ ಭಾಗದ ನಮ್ಮೆಲ್ಲ ಮುಖ್ಯಸ್ಥರು ಕೂಡ ಜೊತೆಯಲ್ಲಿದ್ದಾರೆ. ಗೋವಿಂದಪ್ಪ ತಾಲೂಕು ಸಮಿತಿ ಅಧ್ಯಕ್ಷರಾಗಿದ್ದರು, ಓಬ್ಳಪ್ಪ ಇದ್ದಾರೆ, ಹನುಮಂತ ರೆಡ್ಡಿ ಇದ್ದಾರೆ, ಬಾಬು ಇದ್ದಾರೆ, ನರಸಿಂಹ ಇದ್ದಾರೆ, ಇವರೆಲ್ಲ ನಾಗೇಶ್, ಶ್ರೀನಿವಾಸ್, ಕನಗಾನಪಲ್ಲಿ ಶೀನಪ್ಪ, ಸ್ವಾಮಿ ಎಲ್ಲ ಕೂಡ ಇದ್ದೀರಿ.
ಸ್ವಾಮಿ ಇದ್ದಾರೆ.
ಭಕ್ತಾದಿಗಳು ತುಂಬ ಸಂತೋಷ ಆಗಿದೆ. ಈ ಭಾಗದಲ್ಲಿ ಈ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಪರಮ ಪುಣ್ಯವಾದ ಕೆಲಸ ಮಾಡಿದ್ದಾನೆ.
ಶಶಿಕುಮಾರ್.
ನೇರವಾಗಿ ಹತ್ತಿರದಲ್ಲಿ ಪರಿಹಾರ ಸಿಕ್ಕೋದು ಈ ದೇವರಿಗೆ. ಈ ದೇವರನ್ನ ನಂಬಿದರೆ ಎಂಥ ಕಷ್ಟ ಕಾಲದಲ್ಲಿ ಕೂಡ ಜೊತೆಯಲ್ಲಿರ್ತಾರೆ, ಕಷ್ಟ ಸುಖ ಆಗ್ತಾರೆ.
ಸರ್, ಶಿಡ್ಲಘಟ್ಟ
ಅದಕ್ಕೆ ಸಾಕಷ್ಟು ನಿದರ್ಶನ ನನಗೆ ಇವೆ. ಇವತ್ತು ಸಮಯ ಇಲ್ಲ ಹೇಳೋದಕ್ಕೆ.
ಸರ್.
ನಂಬಿದರೆ ದೇವರು ರಕ್ಷಣೆ ಮಾಡ್ತಾರೆ, ಕಾಪಾಡ್ತಾರೆ, ಆಶೀರ್ವಾದ ಇದೆ. ಅಂಥ ಪವಿತ್ರವಾದ ಬಾಬಾ ಅವರನ್ನಿಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವರ ಕುಟುಂಬ ಆಯುರಾರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸವನ್ನು ಮಾಡೋಕ್ಕೂ ಅವಕಾಶ ಆಗಲಿ. ಇಲ್ಲ, ಇನ್ನ
ಹೇಳ್ಬಿಡಿ, ಹೇಳ್ಬಿಡಿ, ಸ್ಟಾರ್ಟ್ ಮಾಡಿ.
ಭಕ್ತಾದಿಗಳೆಲ್ಲ ಕೂಡ ಬರೀ ಬಂದು ಪೂಜೆ ಮಾಡೋದಲ್ಲ, ಒಂದಷ್ಟು ಫಿಕ್ಸೆಡ್ ಡಿಪಾಸಿಟ್ ಮಾಡಿ ನಿಮ್ಮ ಹೆಸರುಗಳಲ್ಲಿ ನಿಮಗೆ ಶಕ್ತಿ ಇದ್ದಷ್ಟು ಮಾಡಿ ಶಾಶ್ವತವಾದ ಪೂಜೆ ನಡೀತಾ ಇರಬೇಕು ನಿಮ್ಮ ಹೆಸರುಗಳಲ್ಲಿ. ಅದು 10 ರೂಪಾಯಿ ಆಗಲಿ, 100 ರೂಪಾಯಿ ಆಗಲಿ, ಲಕ್ಷ ಆಗಲಿ, ಅವರವರಿಗೆ ದೇವರು ಏನು ಶಕ್ತಿ ಕೊಟ್ಟಿದ್ದಾರೆ ಅದನ್ನು ಮಾಡಿದರೆ ಅದು ಒಳ್ಳೆಯದಾಗ್ತದೆ. ಆ ಕೆಲಸವನ್ನು ಮಾಡಬೇಕಂತ ನಮ್ಮ ಎಲ್ಲ ಮುಖಂಡರು ಕೂಡ ಇವತ್ತು ನಾನು ಕೇಳ್ಕೊಳ್ತೀನಿ. ಯಾಕಂದರೆ ಈ ಭಾಗದಲ್ಲಿ ಬಾಬಾ ಅವ್ರು ನೆಲೆಸಿರೋದೇ ನಮ್ಮ ಪೂರ್ವ ಪುಣ್ಯ. ಎಲ್ಲ ಜನರಿಗೂ ಕೂಡ ಒಳ್ಳೆಯದಾಗ್ತದೆ. ಧರ್ಮ ಭೇದವಿಲ್ಲ, ಮತಭೇದವಿಲ್ಲ, ಜಾತಿ ಭೇದವಿಲ್ಲ, ಎಲ್ಲರೂ ಕೂಡ ಪೂಜೆ ಮಾಡುವಂಥ ಒಂದು ದೇವರಿದ್ದಾರೆ ಅಂದರೆ ಅದು ಸಾಯಿಬಾಬಾ. ಮತ್ತು ನಮ್ಮ ಕಷ್ಟಕ್ಕೆ ಪರಿಹಾರಕ್ಕೆ ಅತಿ ಶೀಘ್ರ ಪರಿಹಾರ ಕೊಡೋದು ಸಾಯಿಬಾಬಾ. ಆದ್ದರಿಂದ ಆ ದೇವರಿಂದ ಅತಿ ಶ್ರೇಷ್ಠವಾದಂಥ ಕೆಲಸವನ್ನು ಇವತ್ತು ಈ ಗ್ರಾಮದ ಎಲ್ಲ, ಈ ಭಾಗದ ಎಲ್ಲ ಗ್ರಾಮಗಳ ಮುಖ್ಯಸ್ಥರು ಕೂಡ ನಮ್ಮ ಸೋದರ ಲಕ್ಷ್ಮಣಗೆ ಬೆಂಬಲವಾಗಿ ನಿಂತು ಆ ಕುಟುಂಬಕ್ಕೆ ಭಾಳ ಚೆನ್ನಾಗಿ ನಡೆಸ್ಕೊಂಡ್ಬಂದಿದ್ದಾರೆ.
ఇది సత్యమైన మాట, నిజమైన మాట.
ಇನ್ನೂ ಹೆಚ್ಚಾಗಿ ಇಲ್ಲಿ ಅಭಿವೃದ್ಧಿ ಆಗಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ಆ ಭಗವಂತ ಎಲ್ಲರಿಗೂ ಕೂಡ ಈ ಭಾಗದಲ್ಲಿ ಆರೋಗ್ಯ ಭಾಗ್ಯವನ್ನು ಕೊಡಲಿ ಮತ್ತು ಒಳ್ಳೆಯ ಮಳೆ ಬೆಳೆ ಬರಲಿ, ಸಮೃದ್ಧಿಯಾಗಿರಲಿ.
ಮಳೆ ಮಳೆ.
ಎಲ್ಲರೂ ವಿಶ್ವಾಸದಿಂದ, ಶಾಂತಿ, ಪ್ರೀತಿ, ವಾತ್ಸಲ್ಯದಿಂದ ಬಾಳಿ ಬದುಕಲಿ ಅಂತ ಆ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ.
ಸರ್.
ಈಗ ಕಾಂಗ್ರೆಸ್ ಭದ್ರಕೋಟೆ ಶಿಡ್ಲಘಟ್ಟ.
ಹಾಂ, ಬರ್ಕೊಳ್ರಿ.
Okay sir. Sir, ಈಗ ಕಾಂಗ್ರೆಸ್ ಭದ್ರಕೋಟೆ ಶಿಡ್ಲಘಟ್ಟದಲ್ಲಿ ನಾಯಕರು ಯಾರೆಂಬುದೇ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ.
ಯಾರು ಅಸೆಂಬ್ಲಿ ಕ್ಯಾಂಡಿಡೇಟ್ ಕೊಟ್ಟಿರ್ತೀವಿ, ಯಾರು ಹಿಂದೆ ಎಲೆಕ್ಷನ್ನಲ್ಲಿ ಕ್ಯಾಂಡಿಡೇಟ್ ಆಗಿರ್ತಾರೆ, ಅವ್ರ ನಾಯಕತ್ವದಲ್ಲೇ ನಡೆಸಬೇಕು. ಅದು ಇರೋ ಸಿಸ್ಟಮ್ ಅಷ್ಟೇ. ಯಾವುದೇ ಒಂದು ಕ್ಷೇತ್ರದಲ್ಲಿ MLA ಸೋತಿದ್ರು ಕೂಡ ಯಾರು ರೀಸೆಂಟ್ ಅಭ್ಯರ್ಥಿ ಇರ್ತಾರೆ, 2023 ಅಭ್ಯರ್ಥಿ, ಅವರ ಜೊತೆಯಲ್ಲಿ ಎಲ್ಲ ಮುಖಂಡರು ಕೂಡ ಜೊತೆಯಲ್ಲಿ ಇರಬೇಕಾಗ್ತದೆ. ಮತ್ತು ಜಿಲ್ಲಾ ಕಾಂಗ್ರೆಸ್ಸು, ತಾಲೂಕು ಕಾಂಗ್ರೆಸ್ಸು ಎಲ್ಲರೂ ಕೂಡ ಒಟ್ಟಿಗೆ ಇಲ್ಲಿ ಜೊತೆಯಲ್ಲಿ ಒಗ್ಗಟ್ಟಾಗಿ ಪಾರ್ಟಿ ಕಟ್ಟಬೇಕು. ಮುಂದೆ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಚುನಾವಣೆಗಳು ಬರ್ತವೆ, ಅದರೆಲ್ಲವನ್ನು ಗೆಲ್ಲುವಂಥದ್ದು ಮಾಡಬೇಕು. ಸರ್ಕಾರ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಿದೆ, 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈಗ ಅಭಿವೃದ್ಧಿ ಕೂಡ ಕೆಲಸಕ್ಕೆ ಹಣವನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ಈ ಭಾಗದಲ್ಲಿ ಎಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿ ಇದು ಕಾಂಗ್ರೆಸ್ಗೆ ಭದ್ರಕೋಟೆಯಾಗಿ ಕೆಲಸ ಮಾಡಿದ್ದು ನಾನೇ ಖುದ್ದು ಇಲ್ಲಿ ಇದ್ದು ಕೆಲಸ ಮಾಡಿದ್ದೀನಿ. ಆದ್ದರಿಂದ ಮತ್ತೊಮ್ಮೆ ಕಾಂಗ್ರೆಸ್ ಗೆಲ್ಲಿಸುವಂಥ ಕೆಲಸ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ. Thank you.
ಇಡೀ ದಾಳಿಯಾಗಿದೆ ಇವತ್ತು ತಮ್ಮ ಶಾಸಕರು, ತಮ್ಮ ಕಾಂಗ್ರೆಸ್ ಶಾಸಕರವರು.
BJPಯವರು ಯಾವುದೇ ಒಂದು ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಶಾಸಕರ ಮೇಲೆ ದಾಳಿ ಮಾಡೋದು ಅವ್ರ ವಾಡಿಕೆ ಆಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಖಂಡನೀಯ. BJPಯವರು ಬೇಕಾಗಿ ಈ ಕೆಲಸವನ್ನು ಮಾಡ್ತಾರೆ. ಇದು ಒಂದು ಸಂವಿಧಾನಕ್ಕೆ ವಿರುದ್ಧವಾದ, ಇದಕ್ಕೆ ರೀತಿ ನೀತಿಗಳಿವೆ. ಕೇವಲ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಮಂತ್ರಿಗಳು ಮತ್ತು ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ವ್ಯಾಪಾರಸ್ಥರ ಮೇಲೇ ಕಣ್ಣಿಟ್ಟು ಕೆಲಸ ಮಾಡ್ತಾರೆ. ಇದು ಖಂಡನೀಯ.
ಸ್ಕ್ಯಾನ್ ಆಗುತ್ತೆ.
Okay, thank.
6 ವರ್ಷದಿಂದ ಬಡವರ ಬಂಧುವಾಗಿ ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ತನು ಮನ ಧನವನ್ನು ಕೊಟ್ಟಿದ್ದಾರೆ. ಶಾಸಕರಾಗದೇ ಇಲ್ಲ ಕಾಲದಲ್ಲಿ ಕೂಡ ಬಡವರು ಬಂಧುವಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಮದುವೆಗಳು ಮಾಡಿಸಿದ್ದಾರೆ, ಹಾಲು ಹಸುಗಳನ್ನು ಕೊಡಿಸಿದ್ದಾರೆ, ಮನೆಗಳು ಕಟ್ಟಿಸಿದ್ದಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ.
ಅದಾಗಿಲ್ಲ ಅಂದ್ರೆ ಇದಕ್ಕೆ
ಅವರಿಗೆ ಇಂಥದ್ದು ಮಾಡಿದ್ದು ನಮ್ಮ ಮನಸ್ಸಿಗೆ ಆಘಾತ ಆಗಿದೆ. ಇದು ಖಂಡನೀಯವಾಗಿದೆ. Thank you.
Thank you. ಅಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಸಾದ್ಲಿಗೆ ಸರಿಯಾದ ರಸ್ತೆ ಇಲ್ಲ. ಇದಕ್ಕೆ ಸುಮಾರು ವರ್ಷಗಳ ಒಂದು
ಈಗ ನಾನು ಇವತ್ತು ನೋಡಿದ್ದೀನಿ, ಈ ರಸ್ತೆ ಶಾಸಕರ ಜವಾಬ್ದಾರಿ ಇದೆ. ಫಂಡ್ಸ್ ಅವರಿಗೆ ಏನು ಬಂದರೆ ಅದರಲ್ಲಿ ಹಾಕಬೇಕು. ಇಲ್ಲ ಅಂದರೂ ಕೂಡ ನಾನು ಇದನ್ನು ಗಮನ ಹರಿಸ್ತೀನಿ. ಯಾಕಂದರೆ ನಮ್ಮ ಸ್ವಂತ ತಾಲೂಕಿದು. ಎಲ್ಲಿಂದ ಎಲ್ಲಿಂದ?
4 ಕೋಟಿಗೆ ದೇವರಾಜ ಮಾರ್ಕೆಟ್.
ಅದೇ ಎಲ್ಲಿಂದ ಎಲ್ಲಿ?
ಸಾದ್ಲಿ ಕ್ರಾಸಿಂದ ಎಸ್ ದೇವನಹಳ್ಳಿ, ಎಸ್ ದೇವನಹಳ್ಳಿ ಸಾದ್ಲಿ ಕ್ರಾಸ್.
ಒಳ್ಳೆ ಕೆಲಸ.
4.80.
4 ಕೋಟಿ 80.
ಒಂದು.
ಎಲ್ಲಿ? ಪೆರೇಸಂದ್ರ ಗೇಟ್ನಿಂದ?
ಇಲ್ಲ, ಸಾದ್ಲಿ.
ಸಾದಲಿ ಕ್ರಾಸಿಂದ ಇದು ರಸ್ತೆ.
3-4 ಕಿಲೋಮೀಟರ್.
ಹೇಳ್ತಾರೆ. ಉಳಿದಂಥ ರಸ್ತೆಗೆ ಎಷ್ಟು ಬೇಕಾಗ್ತದೆ ಎಸ್ಟಿಮೇಟ್ ಮಾಡಿ ಪೂರ್ತಿ ನಾವು ಹೈವೇಗೆ ಕನೆಕ್ಷನ್
ಮಾಡಿದ್ದಾರೆ. 11, 12, 11.5 ಕೋಟಿ ಮಾಡಿದ್ದಾರೆ.
ಅದು ಎಸ್ಟಿಮೇಟ್ ಕೊಡಲಿ, ನಾನು ಅದನ್ನು ಮಂಜೂರು ಮಾಡ್ಸಲ್ಲ.
ಅದರಲ್ಲಿ
ನಾನಲ್ಲಿ ನಮ್ಮ ಸುಬ್ಬಾರೆಡ್ಡಿ.
ಸ್ಕ್ಯಾನ್. ಹಾಂ.